ಶ್ರೀ ರುದ್ರಮುನೇಶ್ವರ ಹಮಾಲರ ಮತ್ತು ಕಾರ್ಮಿಕರ ಸಂಘ ಕಾರ್ಮಿಕರ ದಿನಾಚರಣೆ. ಕುಕನೂರು ಪಟ್ಟಣದ ಶ್ರೀ ರುದ್ರಮುನೇಶ್ವರ ಹಮಾಲರ ಮತ್ತು ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕ ದಿನಾಚರಣೆ ಆಚರಿಸಲಾಯಿತು. ಪಟ್ಟಣದ ರಾಘವಾನಂದ ಮಠದಿಂದ ಕಾರ್ಮಿಕರ ಘೋಷಗಳನ್ನು ಕೂಗುತ್ತಾ ಅಂಬೇಡ್ಕರ ವೃತ್ತ ಮುಖಾಂತರ ವೀರಭದ್ರಪ್ಪ ವೃತ್ತಕ್ಕೆ ಆಗಮಿಸಿ ಶ್ರೀ ರುದ್ರಮುನೇಶ್ವರ ಹಮಾಲರ ಸಂಘದ ಕಾರ್ಯಾಲಯಕ್ಕೆ ಆಗಮಿಸಿ ಶ್ರೀ ರುದ್ರಮದೇಶ್ವರ ಸಂಘದ ಅಧ್ಯಕ್ಷ ನಿಂಗಪ್ಪ ಗೊರಲೆಕೊಪ್ಪ ಮಾತನಾಡಿ, ಶ್ರೀ ರುದ್ರಮುನೀಶ್ವರ ಸಂಘದ ವತಿಯಿಂದ ಇಂದು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಮಿಕರ ಸಾಕಷ್ಟು ಶ್ರಮವಹಿಸಿ ದುಡಿಯುತ್ತಿದ್ದು, ಸರಕಾರದಿಂದ ಕಾರ್ಮಿಕರಿಗೆ ಇನ್ನೂ ಹೆಚ್ಚು ಹೆಚ್ಚು ಸೌಲಭ್ಯಗಳು ಸಿಗಬೇಕು ಮತ್ತು ಕುಕನೂರು ಪಟ್ಟಣದ ಎಪಿಎಂಸಿ ಸ್ಥಳದಲ್ಲಿ ಕಾರ್ಮಿಕರ ಭವನ ನಿರ್ಮಾಣಕ್ಕೆ ಸ್ಥಳಾವಕಾಶಕ್ಕಾಗಿ ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿದ್ದು, ಆದಷ್ಟು ಬೇಗನೆ ಕಾರ್ಮಿಕರ ಕಷ್ಟಗಳನ್ನು ಅರಿತು ಭವನಕ್ಕೆ ಸ್ಥಳವಕಾಶವನ್ನು ನೀಡಿ, ಕಾರ್ಮಿಕರ ಭವನ ಕಟ್ಟಡಕ್ಕೆ ಜನ ಪ್ರತಿನಿಧಿಗಳು ಇತ್ತ ಕಡೆ ಸ್ವಲ್ಪ ಗಮನಕೊಟ್ಟರೆ ಕಾರ್ಮಿಕರಿಗೆ ಸಹಾಯವಾಗುತ್ತದೆ. ಹಮಾಲರ ಸಂಘದ ಕಾರ್ಮಿಕರಿಗೆ ಸಂಘದ ವತಿಯಿಂದ ಅವರ ಕುಟುಂಬದ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಯಾವುದೇ ಸರಕಾರಿ ಅನುದಾನಗಳು ಮತ್ತು ಸೌಲಭ್ಯಗಳು ದೊರಕದೇ ಇರುವುದು ಖೇದನೀಯ ಸಂಗತಿಯಾಗಿದೆ. ಆದ್ದರಿಂದ ಜನಪ್ರತಿನಿಧಿಗಳು ಹಮಾಲ ಸಂಘದ ಕಾರ್ಮಿಕರಿಗೆ ಆದಷ್ಟು ಬೇಗನೆ ಕಾರ್ಮಿಕರ ಮಕ್ಕಳಿಗೆ ಸಿಗಬೇಕಾದ ಸೌಲಭ್ಯಗಳು ಮತ್ತು ಹಮಾಲ ಸಂಘದ ಭವನ ನಿರ್ಮಾಣಕ್ಕೆ ಸ್ಥಳಾವಕಾಶವನ್ನು ದೊರಕಿಸಿಕೊಡಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ವಿರೂಪಾಕ್ಷಪ್ಪ ಭಂಡಾರಿ ಹಮಾಲರ ಸಂಘದ ಉಪಾಧ್ಯಕ್ಷರು, ದೇವಪ್ಪ ಗುಡದಳ್ಳಿ ಖಜಾಂಚಿ, ಶರಣಪ್ಪ ಹಿರೇಕೊಪ್ಪ ಕಾರ್ಯದರ್ಶಿ, ತಿರುಪತಿ, ಮಲ್ಲಪ್ಪ ಹಾಗೂ ಹಮಾಲರ ಸಂಘದ ಕಾರ್ಮಿಕರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಕಾರ್ಮಿಕ ಬಂಧುಗಳಿಗೆ ಮೇ ಒಂದು ಮತ್ತು ಕಾರ್ಮಿಕರದ ಹಬ್ಬದ ಶುಭಾಶಯಗಳು. ಈ ದಿನ ಎಲ್ಲರೂ ಕಾರ್ಮಿಕರು ಮೆರವಣಿಗೆ ಮುಖಾಂತರ ಕೂ ಎಲ್ಲ ಘೋಷಣೆ ಕೂಗ್ಯಂತ ಕಾರ್ಮಿಕರಿಗೆ, ವಿಶ್ವದ ಕಾರ್ಮಿಕರಿಗೆ ಜಯವಾಗಲಿ, ಎಲ್ಲ ಕಾರ್ಮಿಕರಿಗೆ ಜಯವಾಗಲಿ ಅಂತ ಘೋಷಣೆ ಕೂಗ್ಯಂತ ಬಂದಿದ್ದು. ಭಾಳ ಇದು ಪ್ರತಿ ವರ್ಷದಂತೆ ಈ ವರ್ಷ ಮಾಡಿವಿ. ಈ ಹಬ್ಬ ಭಾಳ ಸಂತೋಷದ ಹಬ್ಬ ನಮ್ಮ ಕಾರ್ಮಿಕರಿಗೆ ಮತ್ತು ಹಮಾಲರಿಗೆ. ಸರ್ಕಾರಲಿದ್ದ ಸೌಲಭ್ಯ ಪಡಿಬೇಕು ನಾವು. ವರ್ತಕರಲ್ಲಿದ್ದ ಸೌಲಭ್ಯ ಪಡೆದು ಸ ಬರೀ ಊಟಕ್ಕೆ ಮಾತ್ರ ಆಗುತ್ತಾ? ಕಾರ್ಮಿ ಸರ್ಕಾರಲಿದ್ದ ಸೌಲಭ್ಯ ತೊಂದ್ರೆ ನಮ್ಮ ಮನೆತನಕ್ಕಾಗತ್ತೆ. ಹಾಗಾಗಿ ಈ ಹಿಂದೆ ಸರಿ ಎಲ್ಲ ಎಮ್ ಎಲ್ ಎರಿಗೆ, ಎಂ ಪಿಯರಿಗೆ ಎಲ್ಲ ಸಾಕಾತ್ ಬೇರೆ ಇದನ್ನು ಕೊಟ್ಟಿವಿ. ನಮಗೊಂದು ಎ ಪಿ ಎಮ್ ಸಿ ಒಳಗೆ ಕಾರ್ಮಿಕರ ಭವನ, ಶ್ರಮಿಕರ ಭವನ ಕಟ್ಟಿಸ್ಕೊಡ್ರಿ ಅಂತಂದು ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಅರ್ಜಿ ಕೊಟ್ಕೊಂತ, ಮನವಿ ಪತ್ರ ಕೊಟ್ಕೊಂತ ಬಂದ್ವಿ. ಆದರೂ ನಿನ್ನ ಇದನ್ನು ಮಾಡಿಲ್ಲ. ಆದಷ್ಟು ಬೇಗ ಇದನ್ನು ವಾಹಿನಿ ಮುಖಾಂತರ ಸ್ವಲ್ಪ ಸೆಕ್ರೆಟ್ರು, ಎ ಪಿ ಎಮ್ ಸಿ ಸೆಕ್ರೆಟ್ರು ಮತ್ತು ನಮ್ಮ ಸ್ಥಳೀಯ ಗಳು ನೋಡಿ, ನಮ್ಮ ಹಮಾಲಿ ಕಾರ್ಮಿಕರು ನಾವು ಬೆವರು ಸುರಿಸಿ ಇದನ್ನ ಮಾಡ್ತೀವಿ. ಹೇಗ ರೈತರು ಬೆನ್ನೆಲುಬು ನಮ್ಮ ದೇಶಕ್ಕೆ, ಹಂಗೆ ನಾವು ಕಾರ್ಮಿಕರು ಬೆನ್ನೆಲುಬಿದ್ದಾಗ ನಮಗೆ ಆದಷ್ಟು ಬೇಗ ಸರ್ಕಾರಲಿದ್ದ ಯಾವ್ದಾದ್ರು ಒಂದು ಯೋಜನೆಯಲ್ಲಿ ನಮ್ಮ ಶ್ರಮಿಕರ ಭವನ ಮತ್ತು ಇನ್ನಿತರರ ಕುಂದುಕೊರತೆ ಮತ್ತು ನಮ್ಮ ಕಾಲೋನಿಗೆ ಗಟರು ಮತ್ತು ಇಂಥ ಹೋದವು ಮಾನ್ಯ ಶಾಸಕರು ಬಸವರಾಜ ರಾಯರೆಡ್ಡಿ ಸಾಹೇಬರು, ಮುಖ್ಯಮಂತ್ರಿ, ಆರ್ಥಿಕ ಸಲಹೆಗಾರರಿಗೆ ಈ ಮುಖಾಂತರ ಮನವಿ ಪತ್ರವನ್ನು ಕಳಿಸ್ತಿದ್ದೀವಿ. ಧನ್ಯವಾದಗಳು. ಬರ್ತ್ರಿ, ಹೋರಾಟ ಮಾಡಕತ್ತೀವಿ. ಹೋರಾಟ ಮೂಲಕ ಸರ್ಕಾರ ನಮ್ಮನ್ನ ಗಮನ ಹರಿಸಿ ಮಾಡಿದ್ರ ಬರ್ತಾ, ಇಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ. ನಾವು ಇಷ್ಟ ದುಡಿಯೋದು, ಇಷ್ಟ ಹೋಗೋದು. ಅರವತ್ತು ವರ್ಷ ಆದಟ್ಟಲ್ಲೇ ಎ ಪಿ ಎಮ್ ಸಿ ರದ್ದು ಮಾಡ್ತಾರೆ. ಐವತ್ತೊಂಬತ್ತು ವರ್ಷ ಆರು ತಿಂಗಳು ಇದ್ರೆ ಮಾತ್ರ ನಮ್ಮ ಲೈಸೆನ್ಸ್ ರಿನ್ಯೂಲ್. ಅರವತ್ತು ಐವತ್ತೊಂಬತ್ತು ವರ್ಷ ಏಳು ತಿಂಗಳಾದ್ರೆ ರದ್ದಾಗುತ್ತಾ ಲೈಸೆನ್ಸ್. ಇನ್ನಿತರ ಏನು ಬರಲ್ಲ, ಸೌಲಭ್ಯಗಳು ಏನಿಲ್ಲ.
ಏನು ಬರಲ್ಲ, ಸೌಲಭ್ಯ ಬರಲ್ಲ ಅದಕ್ಕೆ.
ಏನು ಮಾಡಿದ್ರು ನಮ್ಮ ರಾಜಕಾರಣಿಯರ ಮಾಡಬೇಕು, ಗೌರ್ಮೆಂಟ್ಲಿದ್ದನ. ಉಳ್ಕಿದ್ರೆ ಮತ್ತೆ ಏನು ಸಹಾಯ ಇಲ್ಲ, ಏನಿಲ್ಲ. ದುಡಿಬೇಕು ನಮ್ಮ ಪಾಡಿಗೆ ನಾವು. ಇಷ್ಟ ಉದ್ದೇಶ ಇರೋದು.
ಏನಿಲ್ಲ ನಮ್ಗೆಲ್ಲ ಬೆನಿಫಿಟ್ ಇಲ್ಲ.
ಏನಾಯ್ತು ರೀ?
ಹಮಾಲ್ರ ಮಕ್ಕಳು ಈಗ ಸಾಲಿ ಕಲಿತಾವಂತ ಹುಡ್ರು ಡಿಗ್ರಿ ಮುಗಿಸ್ದಾರ ಅದಾರ, ಹತ್ತತ್ತ ಮುಗಿಸ್ದಾರ ಅದಾರ, ಎಸ್ ಎಸ್ ಎಲ್ ಸಿ ಮುಗಿಸ್ದಾರ, ಇದು ಹನ್ನೆರಡು ಮುಗಿಸ್ದಾರ ಅದಾರ, ಹಿಂಗೆ ಇರ್ತಾರಲ್ಲ, ಬೆನಿಫಿಟ್ ಏನಿಲ್ಲ ನಮ್ಗೆ.
ಹ್ಞೂ ಹ್ಞೂ
ಹಮಾಲ್ರ ಮಕ್ಕಳಿಗೆ ಯಾವ ಸ್ಕಾಲರ್ಶಿಪ್ಪು ಇದು ಅದು ಏನು ಕೊಡಂಗಿಲ್ಲ. ಯಾವ್ದೋ ಒಬ್ಬ ಸಪ್ರೇಟ್ನ ಸಪ್ರೇಟ್ ಕೊಡ್ತಾನ ಅಜ್ಜಾರ ಅದನ್ನು.
ಹ್ಞೂ
ಅದನ್ನ ನಮ್ಮ ಇವರು ನಮ್ಮ ಸಂಘದವ್ರು ಹೇಳ್ತಾರ, ಅವು ಪರ್ಸೆಂಟೇಜಿನ ಮ್ಯಾಗ ಕೊಡ್ತಾರ ಅದನ್ನ. ಅರವತ್ತೆರಡು ಪರ್ಸೆಂಟೇಜ್ ಆದ್ರೆ ನಮ್ಗೆ ಏಟ್ ರೇಟ್ ಕೊಡ್ತಾರೆ, ಏನಾರ ಕಟ್ಟಿರ್ತೀವಲ್ಲ ಅಷ್ಟೇ. ಈ ನಮ್ಗೆ ನಮ್ಮ ಹಮಾಲ್ರ ಮಕ್ಕಳಿಗೆ ಯಾವ ಬೆನಿಫಿಟ್ ಇಲ್ರಿ ಈಗ. ನಮ್ಮ ಸಂಘದಿಂದ ಏನಿಲ್ಲ, ನಮ್ಮ ಸಂಘದಿಂದ ಏನಿಲ್ಲ.
ಸೌಲಭ್ಯಗಳು ಏನಿಲ್ಲ.
ಈಗ ಕಲಿತಾ ಕಲಿಯೋರು ಬರೋದು ಅದಾರ, ಯಾರಿಲ್ಲ,
ಈಗ ಹೊರಗಿನಿಂದ ಗೌರ್ಮೆಂಟಿಂದ ನಿಮ್ಮ ಸಂಘಕ್ಕೆ ಇದು ಇಲ್ಲ ಅನ್ನಂಗಾದ್ರೆ.
ಏನಿಲ್ಲ, ನಮ್ಗೇನಿಲ್ಲ, ಯಾವ್ದು ಇಲ್ರಿ.
ಯಾವ್ದಿಲ್ರಿ, ಯಾವ್ದೆಲ್ಲ. ಆಮ್ಯಾಗ ಬೆನಿಫಿಟ್ ಏನಿಲ್ಲ ಅಂತ ಹೇಳ್ತೇನಲ್ರಿ. ಇವು ನಮ್ಮ ಅಮ್ಮರ ಮಕ್ಳು ಈಗ ಸಾಲಿ ಕಲ್ತಾರ, ನಮ್ಮ ಮಗ ಓದ್ತಾನ, ನಮ್ಮ ಮಗಳು ಓದ್ತಾಳ, ಇಲ್ಲಿ ಎಲ್ಲಾರ ಮಕ್ಕಳು ಓದ್ತಾವ.
ಅವ್ರಿಗೇನಾರು ಫ್ರೀ ಮಾಡ್ಕೊಡ್ಬೇಕು ಅದು ಇದು ಅಂತ.
ಯಾರಿಗೆ ಏನು ಸ್ಕಾಲರ್ಶಿಪ್ ಬರಂಗಿಲ್ಲ ನಮ್ಗೆ.